ಜೈ ಶ್ರೀರಾಮ್. ಇದು ಜಪಾಲಿ ಆಂಜನೇಯ ದೇವಸ್ಥಾನ ವೀಕ್ಷಕರೇ. ಇದು ತುಂಬ ಮೇಲೆ ಕಾಡಲ್ಲಿರುವಂಥದ್ದು. ಇದು ಇದು ಎಲ್ಲಿರುವಂಥದ್ದು? ತಿರುಪತಿ ತಿರುಮಲ ವೆಂಕಟೇಶ್ವರ ದೇವಸ್ಥಾನದಿಂದ ಒಂದು ಆರರಿಂದ ಆರು ಆರರಿಂದ ಏಳು ಕಿಲೋಮೀಟ್ರ್ ಇದೆ ಇದು. ಇಲ್ಲಿ ಎಷ್ಟು ಪಾಸಿಟಿವ್ ಎನರ್ಜಿ ಅಂದರೆ ತುಂಬ ಋಷಿ ಮುನಿಗಳೆಲ್ಲ ತಪಸ್ಸು ಮಾಡಿ ಶಕ್ತಿಯನ್ನು ಸಿದ್ಧಿ ಮಾಡಿ ಹೋಗಿರೋಂಥ ಜಾಗ ಇದು. ಇಲ್ಲಿ ಬಂದ ತಕ್ಷಣ ಶಕ್ತಿ ಹೇಗೆ ಕನೆಕ್ಟ್ ಆಗುತ್ತೆ ಅಂದರೆ ತುಂಬ ಪಾಸಿಟಿವ್ ಎನರ್ಜಿ, ತುಂಬ ಪಾಸಿಟಿವ್ ಎನರ್ಜಿ ಜೊತೆ ಇಲ್ಲಿ ವಾತಾವರಣ ಒಂದ್ಸಲ ನೀವು ಸವಿರಿ, ಸರಿನಾ? ಮತ್ತು ನೀರೆಲ್ಲ ಹರಿತಾ ಇದೆ ಇಲ್ಲಿ, ಎಷ್ಟು ಎತ್ತರದಲ್ಲಿ ಗೊತ್ತಾ, ತುಂಬಾ ನೀರಿರುವಂತಹ ಜಾಗ, ತಂಪಾದ ವಾತಾವರಣ, ತಂಪಾದ ಗಾಳಿ. ನಾನಿಲ್ಲಿ ಬಂದಿದ್ದೀನಿ ಅಂದರೆ ತುಂಬಾ ಪುಣ್ಯ ಮಾಡಿದ್ದೀನಿ ಅಂತ ಅನಿಸುತ್ತೆ ಹಿಂದಿನ ಜನ್ಮದಲ್ಲಿ. ಸರಿ, ಈ ಜನ್ಮದಲ್ಲೂ ಮತ್ತೆ ಪುಣ್ಯ ಮಾಡುವಂತಹ ಭಾಗ್ಯ ಸಿಕ್ಕಿದೆ ನನಗೆ. ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತಾದರೂ ತಪಸ್ಸನ್ನು ಆಚರಣೆ ಮಾಡೇ ಹೋಗಬೇಕು ಅಂತ ಬಂದೆ. ನೋಡಿ ಹೇಗಿದೆ ಅಂತ. ದೇವಸ್ಥಾನದೊಳಗೆ ಹೋದರೆ ಹೇಗೆ, ದೇವಸ್ಥಾನದ ಗರ್ಭಗುಡಿ ಒಳಗೆ ಹೋದರೆ ಹೇಗೆ ಪಾಸಿಟಿವ್ ಕನೆಕ್ಟ್ ಆಗುತ್ತೆ, ಅದೇ ಥರ ಇಲ್ಲಿ ಗರ್ಭಗುಡಿ ಇಲ್ಲದೆ ಇದ್ರೂ ಪಾಸಿಟಿವ್ ಕನೆಕ್ಟ್ ಆಗುತ್ತೆ ವೀಕ್ಷಕರೇ. ಇಲ್ಲಿ ಬಂದು ಒಂದು ನಾಲ್ಕರಿಂದ ಐದು ಗಂಟೆ ತಪಸ್ಸು ಜಪ ಮಾಡಿ ಹೋದರೂ ಸಾಕು, ತುಂಬಾ ಪ್ರಯೋಜನ ಇದೆ. ಜಪಾಲಿ ಆಂಜನೇಯ ಅಂತ ಈ ದೇವರ ಹೆಸರು. ಆಂಜನೇಯ ದೇವಸ್ಥಾನ ಕಟ್ಟಿದ್ದಾರೆ. ಇದಕ್ಕಿಂತ ಮೊದಲು ಇಲ್ಲಿ ತಪಸ್ವಿಗಳಿದ್ರು, ಅಲ್ಲಿ ಫೋಟೋ ಹಾಕಿದ್ದಾರೆ, ಸರಿನಾ? ಅವರ ತೇಜಸ್ ಹೇಗಿದೆ ಗೊತ್ತಾ? ತಪಸ್ವಿಗಳ ತೇಜಸ್ ತುಂಬ ಚೆನ್ನಾಗಿದೆ. ಯಾಕಂದರೆ ಈ ಗಾಳಿ, ವಾತಾವರಣ, ಮತ್ತು ಇಲ್ಲಿ ನೋಡಿ ತುಂಬ ದೊಡ್ಡ ದೊಡ್ಡ ಎತ್ತರ ಎತ್ತರದ ಮಾವಿನ ಮರಗಳಿದ್ದಾವೆ. ನೋಡಿದ್ರಾ? ಮಾವಿನ ಮರಗಳಿದ್ದಾವೆ. ಈ ಮಾವಿನ ಮರಗಳ ಜೊತೆ ಅಲ್ಲಿ ತೆಂಗಿನ ಮರ ಕೂಡ ಇದೆ. ಪುರಾತನ ತೆಂಗಿನ ಮರ, ಏನೊಂದು ನೂರರಿಂದ ನೂರ ಐವತ್ತು ವರ್ಷದ ತೆಂಗಿನ ಮರ ಅದು. ಅಲ್ಲಿ ನಿಮಗೆ ಕಾಣಿಸುತ್ತಲ್ಲ? ಹಾಂ, ಈಗ ಕಾಣಿಸುತ್ತೆ ನೋಡಿ. ಅಂತೂ ಇಂತೂ ಜಪಾಲಿ ಆಂಜನೇಯನ ದರ್ಶನ ಮಾಡಿಕೊಂಡು ನಿಮಗೂ ದರ್ಶನ ಮಾಡಿಸಿದೆ. ಹಾಗೆ ಒಂದು ವಿಡಿಯೋನ ನಿಮಗೆಲ್ಲ ತೋರಿಸೋಣ, ನೀವು ಸವಿರಿ ಅಂತ ವಿಡಿಯೋ ಮಾಡಿದೆ ವೀಕ್ಷಕರೇ. ಅಬ್ಬಬ್ಬಬ್ಬ ದೇವರೇ, ಎಂಥ ತಂಡು ವಾತಾವರಣ.
ಮತ್ತು ಇಲ್ಲಿ ನೀರೇನು ಗೊತ್ತಾ, ಇಲ್ಲಿ ನೀರಲ್ಲಿ ಔಷಧಿ ಗುಣ ಇದೆ ಗೊತ್ತಾ ನಿಮಗೆ? ಇಲ್ಲಿ ನೀರಲ್ಲಿ ಔಷಧಿ ಗುಣಗಳಿದೆ. ನಾನು ಸ್ವಲ್ಪ ಕುಡಿದೆ ಸ್ವಲ್ಪ ಕುಡಿದೆ ನನಗೆ ಉಸಿರಾಟ ಎಲ್ಲ ಎಷ್ಟು ಚೆನ್ನಾಗಾಯಿತು ಅಂದರೆ ತುಂಬಾ ಚೆನ್ನಾಗಾಯಿತು. ನಾನು ಜರ್ನಿ ಎಲ್ಲ ಮಾಡಿ ತುಂಬ ಸುಸ್ತಾಗಿದ್ದೆ. ಇಲ್ಲಿ ಜಪಾಲಿ ಆಂಜನೇಯ ಟೆಂಪಲ್ ಹತ್ತಿರ ಇರುವಂತಹ ನೀರನ್ನು ಕುಡಿದು ಸೌದೆ ಸವಿದೆ, ತುಂಬಾ ನೆಮ್ಮದಿ ಸಿಕ್ತು. ಹಾಗೆ ಹೋಗುವಾಗ ಇಲ್ಲಿಂದ ಸ್ನಾನ ಕೂಡ ಮಾಡಿ ಹೋಗಬೇಕು. ಓಂ ಹಂ ಹನುಮತೆ ನಮಃ. ಓಂ ಹಂ ಹನುಮತೆ ನಮಃ. ಓಂ ಹಂ ಹನುಮತೆ ನಮಃ. ನಿಜ ಹೇಳ್ಬೇಕಂದ್ರೆ ಇಲ್ಲೆಲ್ಲ ತಪಸ್ವಿಗಳ ಗಾಳಿ ಇವಾಗಲೂ ಇದೆ ವೀಕ್ಷಕರೇ. ತಪಸ್ವಿಗಳ ಗಾಳಿ ಇವಾಗಲೂ ಇದೆ. ಅಂದರೆ ಸ್ವಲ್ಪನೂ ನೆಗೆಟಿವ್ ಥಿಂಕಿಂಗ್ಸೇ ಬರಲ್ಲ. ಅಂದರೆ ನಮ್ಮ ಮೈಂಡು ಪಾಸಿಟಿವ್ ಕಡೆ ಎಳ್ಕೊಂಡು ಹೋಗುತ್ತೆ. ಶಾಂತತೆ, ನೆಮ್ಮದಿ, ತುಂಬ ಕೂಲಾಗಿದೆ ವಾತಾವರಣ. ಈ ಕೂಲಾಗಿರೋ ವಾತಾವರಣದ ಜೊತೆ ಈ ಪ್ರಾಣಿಗಳು, ಪಕ್ಷಿಗಳು ಎಲ್ಲ ಕೂಗುವಂತಹ ಸದ್ದು ಕಿವಿ ಕೇಳಿಸುತ್ತೆ ನೋಡಿ. ದೇವಸ್ಥಾನದಲ್ಲಿ ತುಂಬ ಜನಗಳಿದ್ದಾರೆ, ಆದರೆ ಅವರು ಕೂಗಿದ ಸೌಂಡು ಜಾಸ್ತಿ ಕೇಳಿಸಲ್ಲ. ಇಲ್ಲಿ ಪ್ರಾಣಿಗಳು, ಪಕ್ಷಿಗಳು ಕೂಗಿದ ಸೌಂಡೇ ಕೇಳಿಸ್ತಾ ಇದೆ. ಅಷ್ಟು ವಾತಾವರಣ ತುಂಬ ಚೆನ್ನಾಗಿರುವಂತಹ ವಾತಾವರಣದ ದೇವಸ್ಥಾನ, ತಪಸ್ವಿಗಳಿರುವಂತಹ ಜಾಗ ಇದು. ಇಲ್ಲಿಗೆ ಬಂದು ಒಂದ್ಸಲ ಋಷಿಗಳ, ತಪಸ್ವಿಗಳ ಆಶೀರ್ವಾದ ತಗೊಂಡು ಹೋಗಿ ವೀಕ್ಷಕರೇ. ಜಪಾಲಿ ಆಂಜನೇಯ ಬೆಟ್ಟ ಮೂವತ್ತು ರೂಪಾಯಿ ಚಾರ್ಜ್ ಇದೆ ತಿರುಮಲದಿಂದ, ವೆಂಕಟೇಶ್ವರ ದೇವಸ್ಥಾನದಿಂದ. ಹಾಗೆ ನೀವು ಜೀಪ್ ಮಾಡ್ಕೊಂಡು ಬರ್ತೀರಾ ಅಂದರೆ ಒಬ್ರಿಗೆ ಐವತ್ತು ರೂಪಾಯಿ ತೊಗೊತಾರೆ. ಓಂ ನಮೋ ವೆಂಕಟೇಶಾಯ. ಓಂ ಹಂ ಹನುಮತೆ ನಮಃ. ಎಂಥ ಎಂಥ ಕ್ಷೇತ್ರಗಳಿದ್ದಾವೆ, ಎಂತೆಂಥ ತಪಸ್ವಿಗಳಿರುವಂತಹ ಜಾಗ ಇದೆ ಅಲ್ವಾ?